ಶಿಡ್ಲಘಟ್ಟ ಪಿಕಾರ್ಡ್ ಬ್ಯಾಂಕ್ನ ವಾರ್ಷಿಕ ಮಹಾಸಭೆ, ಅಂಗಡಿ ಮಳಿಗೆಗಳ ಉದ್ಘಾಟನೆ, ಜಮಾ ಖರ್ಚು ಲೆಕ್ಕಕ್ಕೆ ಅನುಮೋದನೆ. ಶಿಡ್ಲಘಟ್ಟ ತಾಲೂಕಿನ ಅನೇಕ ಮಹನೀಯರು ಈ ಸಹಕಾರ ಬ್ಯಾಂಕ್ ಅನ್ನು ಕಟ್ಟಿ ಬೆಳೆಸಿದ್ದಾರೆ. ಇದೀಗ ನಾವೆಲ್ಲರೂ ಪಕ್ಷಾತೀತವಾಗಿ ಬ್ಯಾಂಕ್ ಅನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡಬೇಕು, ಆ ಮೂಲಕ ರೈತರಿಗೆ ಅನುಕೂಲ ಆಗಬೇಕು ಅಂತ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಆವರಣದಲ್ಲಿ ಬ್ಯಾಂಕ್ನ ಎಂಬತ್ತಾರನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ಪಿಎಲ್ಡಿ ಬ್ಯಾಂಕ್ನಿಂದ ನಿರ್ಮಿಸಿರುವ ಅಂಗಡಿ ಮಳಿಗೆಗಳ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಶಿಡ್ಲಘಟ್ಟದ ಶಾಸಕ ಬಿಎನ್ ರವಿಕುಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಬ್ಯಾಂಕ್ ಇತ್ತೀಚಿನ ವರ್ಷಗಳಲ್ಲಿ ಸಾಲ ಮರುಪಾವತಿಯಾಗದೆ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿದಾಗ ರಾಜ್ಯ ಸರ್ಕಾರವು ಅಸಲು ಸಾಲ ಪೂರ್ತಿ ಕಟ್ಟಿದ್ರೆ ಬಡ್ಡಿ ಮನ್ನಾ ಘೋಷಣೆ ಮಾಡಿದ್ದರಿಂದ ಬಹುತೇಕ ರೈತರು ಸಾಲವನ್ನು ಮರುಪಾವತಿ ಮಾಡಿದ್ದರಿಂದ ಬ್ಯಾಂಕ್ ಇದೀಗ ಆರ್ಥಿಕವಾಗಿ ಸುಧಾರಿಸಿಕೊಂಡಿದ್ದು, ಇದಕ್ಕೆ ಕಾರಣವಾದ ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಿದರು. ಸಹಕಾರಿ ಬ್ಯಾಂಕ್ಗಳ ಮೂಲಕ ಸಿಗುವ ಸಾಲ ಇನ್ನಿತರ ಸವಲತ್ತುಗಳನ್ನು ಬ್ಯಾಂಕ್ನ ಆಡಳಿತ ಮಂಡಳಿ ಅಧ್ಯಕ್ಷರು, ನಿರ್ದೇಶಕರು ಪಕ್ಷಾತೀತವಾಗಿ ಎಲ್ಲ ಅರ್ಹ ರೈತರಿಗೆ ತಲುಪಿಸುವ ಹಾಗೂ ಸಾಲ ವಸೂಲಾತಿಯನ್ನು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಮಾಡಬೇಕು. ಆಗ ಮಾತ್ರ ಸಹಕಾರಿ ಬ್ಯಾಂಕ್ಗಳು ಉಳಿತವೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯನಿರ್ವಹಿಸೋಣ. ಆ ಮೂಲಕ ಮಾಜಿ ಶಾಸಕ ಎಸ್ ಮುನಿಶಾಮಪ್ಪ, ವಿ ಮುನಿಯಪ್ಪ, ವೆಂಕಟರಾಯಪ್ಪ ಇನ್ನಿತರ ನಾಯಕರು ಕಟ್ಟಿ ಬೆಳೆಸಿದಂತಹ ಸಹಕಾರ ಸಂಘಗಳನ್ನು ಉಳಿಸುವ ಕೆಲಸವನ್ನು ಮಾಡೋಣ ಅಂತ ಹೇಳಿದ್ರು. ಪಿಎಲ್ಡಿ ಬ್ಯಾಂಕ್ನಿಂದ ಆವರಣದಲ್ಲಿ ನಿರ್ಮಿಸಿರುವ ಅಂಗಡಿ ಮಳಿಗೆಗಳನ್ನು ಉದ್ಘಾಟಿಸಲಾಯಿತು. ಸರ್ವ ಸದಸ್ಯರ ಮಹಾಸಭೆಯ ಅಧ್ಯಕ್ಷತೆ ವಹಿಸಿದ್ದ ಬ್ಯಾಂಕ್ನ ಅಧ್ಯಕ್ಷ ಡಿಸಿ ರಾಮಚಂದ್ರ ಅವರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಜಮಾ ಖರ್ಚು ಹಾಗೂ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ ಮಂಡಿಸಿ ಸಭೆಯಲ್ಲಿ ಅಂಗೀಕಾರ ಪಡೆಯಲಾಯಿತು. ಬ್ಯಾಂಕ್ನ ಉಪಾಧ್ಯಕ್ಷ ನಾರಾಯಣಪ್ಪ, ಕರ್ನಾಟಕ ರಾಜ್ಯ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ನಿರ್ದೇಶಕ ಯಲವಾರ ಸೊನ್ನೇಗೌಡ, ಕೆಎಂಎಫ್ ನಿರ್ದೇಶಕ ಆರ್ ಶ್ರೀನಿವಾಸ ರಾಮಯ್ಯ, ಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಡಾಲ್ಫಿನ್ ನಾಗರಾಜ್, ಮಾಜಿ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಕಾಳನಾಯಕನಹಳ್ಳಿ ಭೀಮೇಶ್, ರವಿ, ದೊಗರನಾಯಕನಹಳ್ಳಿ ವೆಂಕಟೇಶ್ ಇನ್ನಿತರರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ವರ್ಷದ ಈ ಒಂದು ಸಭೆ ಮತ್ತು ಈ ಒಂದರ ಉದ್ಘಾಟನೆಗೆ ತಾವು ಏನ್ ಇವತ್ತು ಬಂದಿದ್ದೀರಾ, ಈ ಒಂದು ಸಂದರ್ಭದಲ್ಲಿ ನಾನು ಪಕ್ಷಾತೀತವಾಗಿ ಕೆಲವು ಮಾತನ್ನ ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಏನಿವತ್ತು ಈ ಒಂದು ಬ್ಯಾಂಕಿನ ಇತಿಹಾಸ ಸುಮಾರು ವರ್ಷಗಳ ಹಿಂದೆ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಮುನ್ಶಾಮಪ್ಪನವರು, ಮಾಜಿ ಶಾಸಕರು ಮಂತ್ರಿಗಳಾದಂಥ ಮುನಿಯಪ್ಪಣ್ಣವರು ಹಾಗೂ ನಮ್ಮ ಜೆ ವೆಂಕಟಪ್ಪಣ್ಣವರು, ಆವುಲ್ ರೆಡ್ಡಿಯವರು, ಕುತ್ರಳ್ಳಿ ನಮ್ಮ ಹಿರಿಯರ ನಮ್ಮ ಮುನೇಗೌಡರನವರ ತಂದೆ ವೆಂಕಟಯ್ಯಪ್ಪನವರು, ಅವರು ರಾಜಕಾರಣ ಅವಧಿಯಲ್ಲಿ ಈ ಒಂದು ಬ್ಯಾಂಕು ರಾಜಕೀಯ ಒಂದು ಹೃದಯ ಸ್ಥಾನವಾಗಿ ಇಲ್ಲಿ ರಾಜಕಾರಣ ಮಾಡ್ತಾ ಇತ್ತು. ಇವತ್ತು ಸುಮಾರು ಜನಕ್ಕೆ ಇವತ್ತು ಪಿ ಕಾರ್ಡ್ ಬ್ಯಾಂಕ್ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, ಪಿ ಎಲ್ ಡಿ ಬ್ಯಾಂಕ್ ಅಂದ್ರೆ ಇವತ್ತು ತಾಲೂಕಿನಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ. ಇವತ್ತು ಈ ಬ್ಯಾಂಕನ್ನ ನಾವು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಕ್ಕೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಎರಡು ದಾರಿ. ಒಂದು ಏನಿವತ್ತು ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಒಂದು ರೈತರ ಸಾಲ ಮನ್ನಾ ಅಂತ ಈ ರಾಜ್ಯ ಸರ್ಕಾರ ಒಂದು ಘೋಷಣೆ ಮಾಡ್ತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ರೈತರಿಗೆ ಸುಮಾರು ಒಂದು ಕೋಟಿ ಎಂಬತ್ತೆರಡು ಲಕ್ಷ ರೈತರ ಸಾಲ ಮನ್ನಾ ಆಯಿತು. ಈ ಕ್ಷೇತ್ರದ ರೈತರ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಕ್ ಬಯಸ್ತಾ ಇದ್ದೇನೆ. ಸುಮಾರು ಎರಡು ಕೋಟಿ ಇಪ್ಪತ್ತೆರಡು ಲಕ್ಷ ಕಟ್ಟಿದ್ದಿದ್ರೆ ಇನ್ನೂ ಒಂದು ಒಂದೂವರೆ ಕೋಟಿ ರೈತರ ಸಾಲ ಮನ್ನಾ ಆಗ್ತಾ ಇದ್ವು. ಆದರೂ ಕೆಲವು ರೈತರು ಸಾಲ ಕಟ್ಟಲಿಕ್ಕೆ ಮುಂದಕ್ಕೆ ಬರಲಿಲ್ಲ. ಇವತ್ತು ನಮ್ಮ ಬ್ಯಾಂಕ್ ಇವತ್ತು ಇನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈತರಿಗೆ ಸಾಲ ಕೊಡಲಿಕ್ಕೆ ಇವತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರು ಪಕ್ಷಾತೀತವಾಗಿ ಏನಿವತ್ತು ಈ ನಮ್ಮ ಸೊನ್ನೆಗೌಡರು ಹೇಳಿದ್ರು, ಬ್ಯಾಂಕ್ನಲ್ಲಿ ನಾವು ಎಂಟು ಪರ್ಸೆಂಟ್ ಇಪ್ಪತ್ತೈದು ಎಂಟು ಪಾಯಿಂಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಬಡ್ಡಿ ಕೊಡ್ತೀರಂತ. ಇವತ್ತು ಉದಾಹರಣೆಗೆ ಇವತ್ತು ಇಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ಚಿನ್ನಣ್ಣರಾಗ್ಬೋದು, ನಮ್ಮ ಜಗದೀಶ್ ಸ್ವಾಮಿಗಳಾಗ್ಬೋದು, ನಮ್ಮ ನಾಗರಾಜಣ್ಣ ಅವ್ರು, ಇವರೆಲ್ಲ ಒಂದು ಐವತ್ತೈವತ್ತು ಲಕ್ಷ ಈ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದ್ರೆ ಈ ಬ್ಯಾಂಕಿನ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತದಂತ ಈ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಬಲಿಷ್ಠವಾಗಿರ್ತಕ್ಕಂಥವ್ರು ಈ ಬ್ಯಾಂಕ್ಗೆ ತಾವು ಡೆಪಾಸಿಟ್ ಮಾಡ್ರಿ ಅಂತ ಈ ವೇದಿಕೆ ಮುಖಾಂತರ ತಮಗೆ ಮನವಿಯನ್ನು ಮಾಡ್ತಾ, ಅದೇ ರೀತಿ ರೈತರಿಗೂ ಸಹ ಇವತ್ತು ನಾನೊಂದು ಮನವಿಯನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ತಾವು ಸಕಾಲಕ್ಕೆ ನೀವು ನಿಮ್ಮ ಸಾಲವನ್ನ ಕಟ್ಟ ಕಟ್ಟಂತ ಸಂದರ್ಭದಲ್ಲಿ ತಮಗೆ ಒಂಬತ್ತು nine point twenty five percent ಸರ್ಕಾರದಿಂದ ಸಾಲ ಮನ್ನಾ ಆಗ್ತದೆ ಇಲ್ಲ ಅಣ್ಣ? ಹಾಗಾಗಿ ಈ ಒಂದು ಯೋಜನೆಯನ್ನ ತಾವೆಲ್ಲರೂ ಸದುಪಯೋಗನ ಪಡಿಸ್ಕೊಬೇಕಂತ ಹೇಳ್ತಾ, ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ರೈತರು ಇವತ್ತು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಎಲ್ಲ ರೀತಿ ನಾವು ಗಮನಿಸಿದಾಗ ಇವತ್ತು ರೈತರು ಇವತ್ತು ರೇಷ್ಮೆ ಬೆಳೆಗಾರರು ಇರ್ಬೋದು, ಇವತ್ತು ಏನು ವಾಣಿಜ್ಯ ಬೆಳೆಗಳು ಬೆಳೀತಕ್ಕಂಥವ್ರು ಇರ್ಬೋದು, ಇವತ್ತು ರೈತರು ಕಷ್ಟಗಳನ್ನ ಇವತ್ತು ಪ್ರತಿನಿತ್ಯ ನಾವು ನೋಡ್ತಾ ಇದ್ದೀರಿ. ಈ ರೈತರಿಗೆ ಇವತ್ತು ಈ ಕೋಆಪರೇಟಿವ್ ಬ್ಯಾಂಕ್ಗಳಿಂದ ಮೂರು ರೂಪಾಯಿಗೆ ನಾವು ಬಡ್ಡಿ ಕೊಡಿಸ್ತಕ್ಕಂಥ ಕೆಲಸ ಈ ಬ್ಯಾಂಕಿನ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಹಾಗೂ ಏನು ಇವತ್ತು ಜಿಲ್ಲಾ ಮಟ್ಟದಲ್ಲಿ ಕೋಆಪರೇಟಿವ್ ಇರ್ತಕ್ಕಂಥವ್ರಾಗ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥವ್ರಾಗ್ಬೋದು, ನಿಮ್ಮ ಜೊತೆಗೆ ನಾವು ಇದ್ದು ಈ ಕ್ಷೇತ್ರದ ರೈತರಿಗೆ ಒಳ್ಳೇದ ಆಗ್ಬೇಕಂತ ನಾವೆಲ್ಲರೂ ಸಹಕರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮದ.
ನಮ್ಮ ಜೀವನದಲ್ಲಿ ನಾವು ನೋಡಿದ್ದೀವಿ, ನಮ್ಮ ಸಂಸಾರದಿಂದ ಹಿಡ್ಕೊಂಡು ಯಾವುದೇ ರೀತಿ ಆರ್ಥಿಕ ಒಂದು ಸರ್ಕಾರಗಳಿರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಆರ್ಥಿಕತೆ ವಿಚಾರದಲ್ಲಿ ನಾವು ಶಿಸ್ತನ್ನ ಪಾಲನೆ ಮಾಡದೇ ಇದ್ರೆ, ಸಂಯಮ ಪಾಲನೆ ಮಾಡದೇ ಇದ್ರೆ ಏನೇನಾಗುತ್ತೆ ಅನ್ನೋದು ನಾನು ಇದನ್ನ ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ. ಯಾವುದೇ ಪಕ್ಷಗಳ ಸರ್ಕಾರ ನಡೆಸೋದು ಅಂತಲ್ಲ. ಇವತ್ತು ಜನಸಾಮಾನ್ಯರಾಗಿ ನಾವು ಯೋಚನೆ ಮಾಡೋದು ಸರ್ಕಾರಗಳ ಒಂದು ಆರ್ಥಿಕ ಶಿಸ್ತಿಲ್ಲದೆ. ಬಹುಶಃ ಇವತ್ತು ನಮ್ಮ ದೇಶದಲ್ಲಿ ಎಲ್ಲಾ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ಕೂಡ ಇವತ್ತು ಆ ಶಿಸ್ತನ್ನ ಪಾಲನೆ ಮಾಡ್ತಾ ಇಲ್ಲ ಅನ್ನೋದು ನಮಗ್ ಗೊತ್ತು. ಆದ್ರೆ ನಾವೇನ್ ಮಾಡ್ತೀವಿ, ಪಕ್ಷದ ಪರವಾಗಿ ನಾವು ಸಮರ್ಥನೆ ಮಾಡ್ಕೊಳ್ತೀವಿ, ಅದನ್ನ ನಾವು ಒಂದು ನಾಗರಿಕರಾಗಿ ನೋಡೋದು ಬಿಟ್ಬಿಟ್ಟಿದೀವಿ ಅದನ್ನ. ಅದು ಬಹುಶಃ ಈ ಸಹಕಾರಿ ಸಂಸ್ಥೆಗಳು ಕೂಡ ಅದೇ ಏನಾಗುತ್ತೆ ಅಂದ್ರೆ, ನಮ್ಮ ಪಕ್ಷಗಳವರಿದ್ದಾಗ ನಾವು ಸಮರ್ಥನೆ ಮಾಡ್ಕೊತೀವಿ, ಬೇರೆಯವರು ಇದ್ದಾಗ ಅದನ್ನ ಎತ್ತೋರ್ಸುವಂತ ಕೆಲಸ ಮಾಡ್ತಾ ಇದೀವಿ. ಆದ್ರೆ ಇಲ್ಲಿ ನಾವು ಅದನ್ನ ಬಿಟ್ಟು ಆ ಸಂಸ್ಥೆ ಪರವಾಗಿ ಇವತ್ತು ಸರ್ಕಾರ, ಅದು ಕೂಡ ನಮ್ಗೆಲ್ಲ ಗೊತ್ತು, ಆರ್ಥಿಕತೆ ಇವತ್ತು ಬೇರೆ ಬೇರೆ ಕಾರಣಗಳಿಂದ ಶಿಸ್ತಿಲ್ಲದೆ ಇರೋದ್ರಿಂದ ದಿನೇ ದಿನೇ ಕೆಳಗ್ ಬೀಳ್ತಾ ಇದೆ. ಇವತ್ತು ಈ ಬ್ಯಾಂಕ್ಗಳು ಕೂಡ ಅಷ್ಟೇ. ಬಹುಶಃ ಇವತ್ತು ನಾವು ಜ್ಞಾಪಕ ಮಾಡಬೇಕು, ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಮೊದಲನೇ ಬಜೆಟ್ ಈ ಒಂದು ಇದರಲ್ಲಿ ಇದು ಮಾಡಿದಾಗ ಬಡ್ಡಿ ಏನಿತ್ತು, ಈ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಪಿಕಾರ್ಡ್ ಬ್ಯಾಂಕ್ಗಳನ್ನ ಆ ಬಡ್ಡಿ ಏನಿತ್ತು ಅದನ್ನ ಮನ್ನಾ ಮಾಡಿದ್ರೆ ಅಸಲು ಕಟ್ತಾರೆ, ಬ್ಯಾಂಕ್ಗಳಿಗೊಂದು ಮರುಜೀವ ಸಿಗ್ತದೆ ಅನ್ನೋ ವಿಚಾರಕ್ಕೋಸ್ಕರಾಗಿ ಆ ಬಡ್ಡಿಯನ್ನು ಮನ್ನಾ ಮಾಡಿದ ಸಲುವಾಗಿ ಇವತ್ತು ನಮ್ಮ ಬ್ಯಾಂಕ್ಗಳಿಗೆ ಕಟ್ಟಿರೋದು ವಾಪಸ್ ಕಟ್ಟಿರ್ತಕ್ಕಂಥ ಕೆಲಸ ಆಗಿದೆ ರೈತರು. ಅದರಲ್ಲಿ ಇವತ್ತು ಎಪ್ಪತ್ತಾರು ಪರ್ಸೆಂಟ್ ಏನ್ ಕಟ್ಟಿದ್ದಾರೆ ವಾಪಸ್ ನಮ್ಮ ಶಿಡ್ಲಘಟ್ಟ ಬ್ಯಾಂಕ್. ನಾವು ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ ಅಂದ್ರೆ ಬಹುಶಃ ಇನ್ನ ಬೇಕಾದಷ್ಟು ಬ್ಯಾಂಕ್ಗಳು ಕಟ್ಟೇ ಇಲ್ಲ. ಇವತ್ತು ನಾನು ಕೂಡ ನಮ್ಮ ಅಧಿಕಾರಿಗಳು ನಮ್ಮೂರಲ್ಲಿ ಒಂದು ಮೂರ್ನಾಲ್ಕು ಜನ ಇದ್ರು, ಅಸಲು ತಗೊಂಡ್ರೆ ಮಾತ್ರ ನೀವು ವಾಪಸ್ ಕಟ್ತಾ ಇದ್ದೀರಾ ಅಂತೇಳಿ ಕನ್ವಿನ್ಸ್ ಮಾಡಿ ಅವರು ಆ ಮಾತು ಕೇಳಿ ವಾಪಸ್ ಕಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನನ್ನ ಮನವಿ ಏನಂದ್ರೆ, ಬಹುಶಃ ಅವಕಾಶ ಇದ್ರೆ ಇನ್ನೇನು ಇಪ್ಪತ್ತೈದು ಪರ್ಸೆಂಟ್ ರೈತರು ಕಟ್ಟಿಲ್ಲ, ಬಹುಶಃ ನೀವು ಇಲ್ಲಿಂದ ದುಡ್ಡು ತಗೊಂಡೋಗಿ ಅದನ್ನ ಅನುಕೂಲ ಪಡ್ತಿದ್ದೀರಾ, ದಯಮಾಡಿ ಅದನ್ನ ವಾಪಸ್ ಕಟ್ಟುವಂತ ಕೆಲಸ ಮಾಡ್ಬೇಕು. ಯಾಕೆಂದ್ರೆ ಇವತ್ತು ನಾವು ಸುಮಾರು ಸಾವಿರಾರು ಜನ ಇದರ ಷೇರ್ದಾರಿದ್ದಾರೆ, ಅವರು ವಾಪಸ್ಸು ಬೇರೆಯವರು ಕೂಡ ಅವಕಾಶ ಆಗ್ಬೇಕು. ಅದಕ್ಕೆ ನಾವ್ಯಾರೋ ಒಂದೆರಡು ಜನ ತಗೊಂಡು ವರ್ಷಾನುಗಟ್ಟಲೆ ನಾವು ವಾಪಸ್ ಕಟ್ಟದೆ ಹಂಗೆ ಉಳಿಸ್ಕೊಂಡ್ರೆ ಬೇರೆಯವ್ರಿಗೆ ಅವಕಾಶ ಆಗಲ್ಲ. ಯಾಕಂದ್ರೆ ಸರ್ಕಾರ ಮೂರು ಪರ್ಸೆಂಟ್ ಬಡ್ಡಿಗೆ ಏನು ರೈತರಿಗೆ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದೆ, ಉಳಿದಂತ ಬಡ್ಡಿನ ಸರ್ಕಾರ ಕಟ್ತದೆ. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ಯಾಕೆ ವೈಯಕ್ತಿಕವಾಗಿ ಯಾಕೆ ಖುಷಿ ಅಂದ್ರೆ, ಇವತ್ತು ನಮ್ಮ ತಾತ ಎಂ ಬಿ ನಾರಾಯಣಗೌಡರು ಅದರ ಸಂಸ್ಥಾಪಕ ಅಧ್ಯಕ್ಷರು, ಜೊತೆಗೆ ನಮ್ಮ ತಂದೆ ಬೀರಾಂಶ ಅದ ಅದಕ್ಕೆ ಅಧ್ಯಕ್ಷರಾಗಿದ್ರು. ಇವತ್ತೇನೋ ಅದು ಜಾಗ ಇದೆ, ಅದನ್ನ ನಮ್ಮ ತಾತನವರು ಎಂ ಬಿ ನಾರಾಯಣಗೌಡರು ಮಾಡಿದ್ದು. ನಮ್ಮ ತಂದೆಯವ್ರ ಕಾಲದಲ್ಲಿ ಆ ಬಿಲ್ಡಿಂಗ್ ಎಲ್ಲ ಆಗಿತ್ತು. ನಾನು ಅದು ನಾನೇನು ಆಗಿದ್ರು ಅಂತ ಹೇಳ್ತಾ ಇಲ್ಲ. ಇವತ್ತು ಆ ಸಂಸ್ಥೆ ಹೆಂಗೆ ಪಿ ಎಲ್ ಡಿ ಬ್ಯಾಂಕ್ ಮತ್ತೆ T A P C M S ತಾಲೂಕಿನಲ್ಲಿ ತಾಲೂಕಿನಲ್ಲಿ ಇರ್ತಕ್ಕಂಥ ರೈತರಿಗೆಲ್ಲ ಒಂದು ಜಾಗ ಆಗಿತ್ತು, ಮನೆ ಇದ್ದಂಗಿತ್ತು. ಎಲ್ಲ ಬಂದಲ್ಲಿ ಕೂತ್ಕೊಂಡು ಮುಖಂಡರ ಜೊತೆ ಮಾತಾಡುವಂತ ಕೆಲಸ ಆಗ್ಲಿ, ಬರೀ ಅಲ್ಲಿ ಇಲ್ಲಿ ಸಾಲ ತಗೊಂಡು ಹೋಗೋದು ಅಂತಲ್ಲ, ಎಲ್ಲ ಒಂದು ರೈತರು ಸೇರುವಂತ ಜಾಗ ಆಗಿತ್ತು. ಇವತ್ತು ಇಲ್ಲಿ ಸನ್ಮಾನ್ಯ ಮಾಜಿ ಶಾಸಕರಾದ ಎಸ್ ಮುನ್ಷಾಮಪ್ಪನ ನೋಡಿದ ಬೋರ್ಡ್ ಅವರು ಇದಾಗಿದ್ರು, ಅಲ್ಲಿ ವಿ ಮುನಿಯಪ್ಪನವರು T A P C M S C ಇದರಲ್ಲಿ ಅಧ್ಯಕ್ಷರಾಗಿದ್ರು. ಹಿಂಗಾಗಿ ಇವತ್ತೊಂದು ರಾಜಕೀಯವಾಗಿ ಬೆಳವಣಿಗೆ ಆಗ್ಲಿಕ್ಕೆ ಎಲ್ಲದಕ್ಕೂ ಒಂದು ಮಾರ್ಗ ಇತ್ತು. ಆದ್ರೆ ದುರಾದೃಷ್ಟ ಯಾಕೆ ತಪ್ಪು ಅಂತ ನಾನು ಇಲ್ಲಿ ವಿಶ್ಲೇಷಣೆ ಅವ್ರು ಮಾತಾಡಿದ್ ನೋಡಿ ತುಂಬಾ ಖುಷಿ ಆಯ್ತು. ಇವತ್ತು ನಾನು ಮನವಿ ಮಾಡೋದೇನಂದ್ರೆ, ನಿಮ್ಮ ಮುಖಂಡತ್ವದಲ್ಲಿ ಅದಕ್ಕೇನಾದ್ರೂ ಮರುಜೀವ ಕೊಟ್ರೆ ನಿಜವಾಗ್ಲೂ ಈ ತಾಲೂಕಿನ ಎಲ್ಲ ರೈತರು ಕೂಡ ನಿಮ್ಮ ನಿಮ್ಗೆ ಋಣಿಯಾಗಿರ್ತಾರೆ. ಆ ಕೆಲಸವನ್ನು ನೀವು ಮಾಡ್ತೀರಿ ಅಂತ ಆಶಿಸ್ತಾ ಇನ್ನು ಹೆಚ್ಚಿಗೆ.
ಕೊಡ್ತಾ ಇದ್ದಂತ ಪದ್ಧತಿ ಇದ್ದಿದ್ದು. ಅದು ಕಾಲಕ್ರಮೇಣ ನೆಕ್ಸ್ಟ್ ಸ್ವಲ್ಪ ಲ್ಯಾಂಡ್ ಬ್ಯಾಂಕು ಅಂತ ಅಂದ್ರು, ಲ್ಯಾಂಡ್ ಬ್ಯಾಂಕು ಲ್ಯಾಂಡ್ ಬ್ಯಾಂಕು ಅಂತ ಅಂದ್ರು. ಈಗ ಪಿಕಾರ್ಡ್ ಬ್ಯಾಂಕು ಅಂತ ಕರೀತಾರೆ. ಅದಕ್ಕೆ ರೆವೆಂಟ್ ಕೇಳ್ತಾರೆ, ಯಾಕಿದು ಮೊದಲು ಲ್ಯಾಂಡ್ ಬ್ಯಾಂಕ್ ಇತ್ತು, ಈಗ ಪಿಕಾರ್ಡ್ ಬ್ಯಾಂಕ್ ಯಾಕೆ ಅಂತ. ಅಂದ್ರೆ ಹಂತ ಹಂತವಾಗಿ ಮಾರ್ಪಾಡಾಗಿ ಬಂದಂತದ್ದು. ಪಿಕಾರ್ಡ್ ಬ್ಯಾಂಕ್ ಅಲ್ಲಿ ಫಂಡ್ಸ್ ಎಲ್ಲಿಂದನೂ ಬರೋದಿಲ್ಲ, ಸರ್ಕಾರ ಯಾವುದು ಫಂಡ್ಸ್ ಕೊಡಲ್ಲ. ನಾವು ಪಿಕಾರ್ಡ್ ಬ್ಯಾಂಕು, ನೀವು ಶೇರ್ದಾರ ಯಾವ ರೀತಿಯಾಗಿ ನಮ್ಮ ಪಿಕಾರ್ಡ್ ಬ್ಯಾಂಕ್ ಶೇರ್ ಆಗಿರ್ತೀರೋ, ಶೇರ್ದಾರರಾಗಿರ್ತೀರೋ, ಅದೇ ರೀತಿಯಾಗಿ ರಾಜ್ಯದಲ್ಲಿರುವಂತ ಎಲ್ಲ ನೂರ ಎಂಬತ್ತಾರು ಬ್ಯಾಂಕುನು ನಮಗೆ ರಾಜ್ಯ ಬ್ಯಾಂಕ್ಗೆ ಮೆಂಬರ್ಶಿಪ್ ಪಡ್ಕೊಂಡಿರ್ತಾರೆ. ನಮ್ಗೆ ನೀವು ರೈತರಿಗೆ ನಾವೇನು ಅಡಮಾನ ಮಾಡ್ತೀರೋ ಆ ಅಡಮಾನದ ಆಸ್ತಿನ ನಾವು ರಾಜ್ಯ ಬ್ಯಾಂಕ್ನವ್ರು ತಗೊಂಡು ನಾಬಾರ್ಡ್ಗೆ ಅಡಮಾನ ಮಾಡ್ಬೇಕು. ನಾವು ರಾಜ್ಯ ಬ್ಯಾಂಕ್ಗೆ ಅಡಮಾನ ಹಿಡಿದು ನಾಬಾರ್ಡ್ಗೆ ಅಡಮಾನ ಮಾಡಿದ್ರೆ ಆ ನಾಬಾರ್ಡ್ನವರು ನಾವು ಏನು ಲೋನ್ ನ ವಿತರಣೆ ಮಾಡಿರ್ತೀರೋ, ಏನ್ ರಿಕವರಿ ಆಗಿರುತ್ತೋ ಅದನ್ನ ಎರಡನ್ನೂ ಕೂಡ ಮನಗೊಂಡು ನಾವು ಏನು ವಿತರಣೆ ಮಾಡಿರ್ತೀರೋ ಲೋನು, ಆ ಲೋನಲ್ಲಿ ತೊಂಬತ್ತು ಭಾಗ ಮಾತ್ರ ಕೊಡ್ತಾರೆ. ಇಲ್ಲಿ ನಬಾರ್ಡ್ನವ್ರು ಇಶ್ಯೂ ಮಾಡಿದ್ರೆ ಮಾತ್ರ ನಾವು ನಿಮ್ಗೆ ಕೊಡಕ್ ಸಾಧ್ಯ, ಇಲ್ದಿದ್ರೆ ನಮ್ಮಲ್ಲಿ ದುಡ್ಡಿಲ್ಲ. ಅದು ಬಿಟ್ರೆ ಎರಡನೇದಾಗಿ ನಾವು ಇಲ್ಲಿ ತಾಲೂಕ್ ಮಟ್ಟದಲ್ಲಿ ಆರ್ಥಿಕ ಮೂಲಗಳನ್ನ ಉತ್ಪತ್ತಿ ಮಾಡ್ಕೋಬೇಕು. ಉದಾಹರಣೆಗೆ ಈಗ ಬಿಲ್ಡಿಂಗ್ ಮಾಡಿದ್ದಾರೆ, ಬಿಲ್ಡಿಂಗ್ ಇಂದ ತಿಂಗಳ ಒಂದ್ ಐವತ್ತು ಸಾವಿರ ಲಾಭ ಅಂದ್ರೆ ಬಡ್ಡಿ ಬರುತ್ತೆ, ಸಾರಿ ಬಾಡಿಗೆ ಬರ್ತದೆ. ಇದೇ ರೀತಿಯಾಗಿ ಪಿಗ್ಮಿ, ಪಿಗ್ಮಿಯಿಂದ ಲೋನ್ ಕೊಡಂಥದ್ದು, ಒಡವೆ ಸಾಲ, ಒಡವೆ ಇಟ್ಬಿಟ್ಟು ಸಾಲ ತಗೊಂಡಂಥದ್ದು, ಆಮೇಲೆ ಸ್ವಲ್ಪ ಸಬಲೀಕರಣ ಇರೋಂಥವ್ರ ಹತ್ರ, ಆರ್ಥಿಕವಾಗಿ ಚೆನ್ನಾಗಿರೋಂಥ ರೈತರ ಹತ್ರ ಬೇರೆ ಕಮರ್ಷಿಯಲ್ ಬ್ಯಾಂಕ್ ಅಲ್ಲಿ ಇಟ್ರೆ ಆರು ಪರ್ಸೆಂಟ್ ಆರೂವರೆ ಪರ್ಸೆಂಟ್ ಅಷ್ಟೇ ಬಡ್ಡಿನ ಕೊಡ್ತಾರೆ. ಅದೇ ನಮ್ಮ ಬ್ಯಾಂಕ್ ಅಲ್ಲಿ ಇಟ್ರೆ ನಿಮಗೆ ಎಂಟು ಕಾಲ್ ಪರ್ಸೆಂಟ್ ಕೊಡ್ತೀರಿ, ಎಂಟು ಸ ಎಂಟು ಪಾಯಿಂಟ್ ಟೂ ಫೈವ್ ಅಂದ್ರೆ ಎಂಟು ಕಾಲ್ ರೂಪಾಯಿ ಬಡ್ಡಿಯನ್ನ ನಿಮಗೆ ವರ್ಷಕ್ಕೆ ಕೊಡ್ತೀವಿ. ನಿಮ್ಮ ಏನು ನೀವು ಇಡ್ತೀರ ಡೆಪಾಸಿಟ್, ಏನಪ್ಪಾ ನೀವು ಸರಿಯಾಗಿ ಐದು ಲಕ್ಷ ಹತ್ತು ಲಕ್ಷ ಲೋನ್ ಕೊಡಕ್ಕೆ ಹೇಳ್ತೀರಿ, ನಿಮ್ಗೆ ಬಡ್ಡಿ ಇಟ್ರೆ ಬ ಇದು ಡೆಪಾಸಿಟ್ ಇಟ್ರೆ ಯಾವ ರೀತಿ ನಮ್ಗೆ ಹಿಂದಿರಿಸ್ತೀರ ಅನ್ನೋಂಥದ್ದು ಅನುಮಾನ ಬೇಡ. ಟೋಟಲ್ ನಾವು ರಾಜ್ಯದಲ್ಲಿ ಏನು ನಮ್ಮ ಲ್ಯಾಂಡ್ ಬ್ಯಾಂಕು ಮತ್ತೆ ಪಿಕಾರ್ಡ್ ಬ್ಯಾಂಕ್ಗಳದ್ದು ಏನೆಲ್ಲ ಇರುತ್ತೋ ಅಂದ್ರೆ ವಹಿವಾಟು, ಅಷ್ಟು ವಹಿವಾಟಕ್ಕೆ ರಾಜ್ಯಕ್ಕೆ ಒಂದು ಸಾರಿ ಅಂದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಪರ್ಸೆಂಟ್ ಕಮಿಷನ್ ಕೊಟ್ಬಿಟ್ಟು ಗವರ್ಮೆಂಟ್ ಇಂದ ಗ್ಯಾರಂಟಿ ತಗೊಂತೀವಿ. ನಾವೇನ್ ಡೆಪಾಸಿಟ್ಸ್, ನಾವೇನ್ ರೈತರ ಸಾಲ ಏನೆಲ್ಲ ಅದಕ್ಕೆಲ್ಲಕ್ಕೂ ಸೇರಿ ಶೂರಿಟಿಯಾಗಿ ಗವರ್ಮೆಂಟ್ ಗ್ಯಾರಂಟಿ ಕೊಡುತ್ತೆ. ಆ ಗವರ್ಮೆಂಟ್ ಗ್ಯಾರಂಟಿ ನಬಾರ್ಡ್ ಕೊಟ್ರೆ ನಬಾರ್ಡ್ನವ್ರು ದುಡ್ಡು ಕೊಡೋದು. ಆ ರೀತಿಯಾಗಿ ಯಾರು ಡೆಪಾಸಿಟ್ಗೂ ಏನ್ ತೊಂದರೆ ಇಲ್ಲ.
ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ರಾಜಕೀಯ ಬಿಟ್ಟು ಅಲ್ಲಿ ಏನೇ ಆಗ್ಲಿ ಎಲೆಕ್ಷನ್ ಅಲ್ಲಿ ಬಂದು ರಾಜಕೀಯ ಮಾಡ್ತೀವಿ, ಆದ್ರೆ ಇಲ್ಲಿ ಬಂದು ಎಲ್ಲ ಒಂದೇ ಸಹಕಾರಿಗಳು ಅಂತ ನಾವು ಭಾವಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ಅದರಿಂದ ಎಲ್ಲರ ಸಹಕಾರ ಇವತ್ತಿನಿಂದ ಇವತ್ತೇನು ಅಂಗಡಿಗಳ ಮಳಿಗೆ ಉದ್ಘಾಟನೆ ಉದ್ಘಾಟನೆ ಅಂತ ನಮ್ಮ ರವಿಕುಮಾರ್ ಅವರು ಬಹುಶಃ ನೀವು ಅವ್ರು ಅನ್ಕೊಂಡ್ರು ಯಾಕೆ ಇದು ಅಂಗಡಿ ತೆಗೆದೀರಿ ಅಂತ. ನಿಜವಾಗಿ ಅಲ್ಲಿ ಬೇಮೂಲೆಯಲ್ಲಿ ಒಂದು ಅಂಗಡಿ ಇದ್ದಾಗ ಆ ತೆಗಿಬೇಕು ಅಂತ ಅಳತೆ ಮೇಲೆ ನಿರ್ಧಾರ ಮಾಡಿ ಆಮೇಲೆ ಎರಡು ಅಂಗಡಿ ಅವ್ರಿಗೆ ಕಟ್ಕೊಟ್ಟಿದ್ವಿ. ಸುಮಾರು ಜನ ಏನೋ ಅವ್ರ ಅಂಗಡಿ ಕಿತ್ತ ಅಂಗಡಿ ಅವ್ರಿಗೆ ಬಿಟ್ಕೊಟ್ಟಿಲ್ಲ, ಎರಡು ಅಂಗಡಿ ಕೊಡ್ತಾ ಇದ್ವಿ. ಈ ತರ ಮಾಡ್ಕೊಂಡ್ ಬಂದಿದ್ದೀವಿ. ಆಮೇಲೆ ನಮ್ಮ ಬಿ ಎನ್ ನಮ್ಮ ರೈತರನ್ನೆಲ್ಲ ನಮ್ಮ ಮುಖಂಡರನ್ನೆಲ್ಲ ಮನವೊಲಿಸಿ ಅಲ್ಲಿ ಕೊಡ್ಲೇಬೇಕು ಅಂತ ಕೊಟ್ರು. ಯಾಕಂದ್ರೆ ಹಿಂದಿನ ನಮ್ಮ ಶ್ರೀನಿವಾಸ್ ಅವ್ರಿಗೆ ನೆನ್ಸ್ಕೊಳ್ಬೇಕಾಗ್ತದೆ, ಅದಕ್ಕೆ ಈ ವಿಷಯ ಹೇಳ್ತಾ ಇದೀನಿ. ಅನಿತಾ ಭಾವಿಸಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆಮೇಲೆ ನಿಮ್ಮ ಸಹಕಾರ ಹಿಂಗೆ ಇರ್ಲಿ. ಏನು ಈ ಸಾಲ ಹೆಚ್ಚಿನ ಸಹಕಾರ ನಮಗೆ ನಿರ್ದೇಶನ ಮಾಡಿಕೊಡ್ತಾರೆ, ಹಿಂಗೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತು.